ಕಲಬುರಗಿಯಲ್ಲಿ ನನಗೆ ಗನ್ ಮ್ಯಾನ್ ಬೇಡ, ಗನ್ ಮಾತ್ರ ಕೊಡಿ. ನಗರದಲ್ಲಿ ಹಲ್ಲೆಗೊಳಗಾದ ಕಾರ್ ವ್ಯಾಪಾರಿ ಅರ್ಜುನ ಮಡಿವಾಳ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೇಳಿಕೊಳ್ಳುವಂತ ಆರ್ಥಿಕ ಸಬಲರು ನಾವಲ್ಲ, ಸರ್ಕಾರ ನೀಡಿರುವ ಗನ್ ಮ್ಯಾನ್ಗೆ ವಸತಿ ಊಟದ ವ್ಯವಸ್ಥೆ ಕಲ್ಪಿಸುವ ಶಕ್ತಿ ನಮಗಿಲ್ಲ. ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಗನ್ ಮ್ಯಾನ್ ಇಟ್ಕೊಂಡು ಓಡಾಡೋದು ಕಷ್ಟವಾಗಿದೆ. ಹಾಗಾಗಿ ಗನ್ ಮ್ಯಾನ್ ಬದಲಾಗಿ ವೈಯಕ್ತಿಕವಾಗಿ ಗನ್ ನೀಡುವ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತ ಇತ್ತೀಚೆಗೆ ಗೂಂಡಾ ಪಡೆಯಿಂದ ಹಲ್ಲೆಗೊಳಗಾದ ಸೆಕೆಂಡ್ ಹ್ಯಾಂಡ್ ಕಾರು ವ್ಯಾಪಾರಿ ಅರ್ಜುನ್ ಮಡಿವಾಳ ನಗರದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈಗಾಗಲೇ ಕೆಲ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು 4 ಜನ ಆರೋಪಿಗಳು ತಲೆಮರೆಸಿಕೊಂಡಿದ್ದು ನನಗೆ ಪ್ರಾಣ ಭಯ ಇದೆ. ಹೀಗಾಗಿ ಆತ್ಮರಕ್ಷಣೆಗೆ ಸರ್ಕಾರ ಗನ್ ಮ್ಯಾನ್ ನೀಡಿದೆ. ಗನ್ ಮ್ಯಾನ್ ವಾಪಸ್ ಪಡೆದು ಗನ್ ಮಾತ್ರ ನೀಡಬೇಕು ಅಂತ ಜಿಲ್ಲಾಡಳಿತಕ್ಕೆ ಅರ್ಜಿಯನ್ನು ಕೂಡ ಹಾಕ್ತಿದ್ದೇನೆ. ಅಗತ್ಯ ಗನ್ ತರಬೇತಿ ಪಡೆಯಲು ಸಿದ್ಧನಿದ್ದೇನೆ ಅಂತ ಹೇಳಿದ್ದಾರೆ. Mallikarjuna Sangolagi, NKS TV4, Kalaburagi.
Sir, ಈಗ ಲಾಸ್ಟ್ ಟೈಮು ಅರ್ಜುನ್ ಮಡಿವಾಳ ಅಂತ ಹೇಳಿ ಲಾಸ್ಟ್ ಟೈಮು ನಾವೊಂದು ಅವ್ರಿಗೆ ಮನವಿ ಮಾಡಿದ್ದೆವು, ಸೆಲ್ಫ್ ಪ್ರೊಡಕ್ಷನ್ ಬೇಕಂತೇಳಿ. ಯಾಕಂದ್ರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೆವು, ಅವರೇನು ಗನ್ಮೆನ್ನ ಪ್ರೊವೈಡ್ ಮಾಡಿದ್ದಾರೆ. ಇವಾಗ ನಮ್ಗೆ ಏನು ಪ್ರಾಬ್ಲಮ್ ಅಂದರೆ ಅವ್ರನ್ನ ಅಲ್ಲಿ ಇರೋಕ್ಕೆ ನಮಗೆ ನಮ್ಮ ಹತ್ರ ಮೇಂಟೈನ್ ಮಾಡೋಕ್ಕೆ ಅಷ್ಟೊಂದು ಇದಿಲ್ಲ, ಆಸಕ್ತಿ ಭಾಳ ನಮ್ಮಿಂದ ಆಗ್ತಾ ಇಲ್ಲ. ಅದ್ರಗೋಸ್ಕರ ನಾವೇನು ಇವಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂದರೆ ನಮಗೊಂದು ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ಅದ್ರಗೋಸ್ಕರ ನಾವು ಸ್ವಲ್ಪ ಸೇಫ್ ಆಗಿರ್ಬೋದು ಅನ್ನೋ ಒಂದು ವಿಚಾರ. ಇವಾಗ ಅವರು ಕೂಡ ಹೇಳಿದ್ದಾರೆ, DC ಅವರಿಗೆ ಲೆಟರ್ ಕೊಡಿ, ಅದು ಏನಿದೆ ತನಿಖೆ ಮಾಡೋಣ ಅಂತ. ಮೇನ್ ಕೊಟ್ಟಾರ, ಅದನ್ನ ಮೇಂಟೈನ್ ಮಾಡೋಕೆ ಭಾಳ ಕಷ್ಟ ಆಗ್ಲತ್ತದ. ಯಾಕಂದ್ರೆ ನಾವು ಮೊದಲೇ ಗರೀಬ್ರು ಇದ್ದೀವಲ್ಲ, ಇನ್ನು ಅವ್ರನ್ನ ಇಟ್ಕೊಂಡು ಮನೆಯಲ್ಲಿ ಇರೋದೇ ಎರಡು ಮನೆ, ಅಲ್ಲಿ ಇಟ್ಕೊಂಡು ಕೇಸಿ ಅವ್ರನ್ನ ಇದು ಮಾಡೋಕೆ ಊಟ ಇದೆಲ್ಲ ಭಾಳ ಕಷ್ಟ ಆಗ್ತಾ ಇದೆ ನಮ್ಗೆ.
ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ, ನೀವು ಯಾಕೆ ಬೇಡಲ್ಲ ಈಗ?
ಅದು ಅವ್ರು ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಸರ್, ಇವಾಗ ಅವ್ರನ್ನ ಮೇಂಟೈನ್ ಮಾಡ್ಬೇಕು ಯಾರು? ನಾನು ಅದಕ್ಕೆ ಸೆಲ್ಫ್ ಡಿಫೆಂಡ್ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಸೆಲ್ಫ್ ಪ್ರೊಟೆಕ್ಷನ್ ಕೊಟ್ರೆ ನಮ್ಗಂತ ನಾವು ಎಲ್ಲಾರ ಇದು ನಮ್ಮ ಕೆಲಸಗಳು ಮಾಡ್ಕೋಬೋದಲ್ಲ. ಇವಾಗ ಅವ್ರು ಇಟ್ಕೊಂಡು ನಾನು ಬೈಕ್ ಮೇಲೆ ಅಡ್ಡಾಡಕ್ಕಾಗುತ್ತಾ? ಇನ್ನು ಅವ್ರನ್ನ ತೊಗೊಂಡು ಎಲ್ಲಿ ಇದು ಇಂಧನ ಇಟ್ಕೊಂಡು ಎಲ್ಲಿ ಹೋಗ್ಬೇಕಾಗುತ್ತಾ? ಇವಾಗ ಅದು ಮೇಂಟೈನ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತಲ್ಲ ಸರ್. ನಾನು ಮೊದಲೇ ನಾವು ಬಡವರು, ಸಣ್ಣ ಮನೆ ಇರುತ್ತೆ, ಹಳ್ಳಿಯಲ್ಲಿ ಊಟ ವ್ಯವಸ್ಥೆ ಇರಲ್ಲ, ಏನಿಲ್ಲ. ನೀವು ಅದ್ರ ಇವಾಗ ಇದನ್ನ ಇದು ಮಾಡ್ಕೊಂಡು ಹೋಗಿ ಭಾಳ ಕಷ್ಟ ಆಗ್ತಾ ಇದೆ.
ಅದಕ್ಕೇನ್ ಹೇಳ್ಬೇಕಂತ್ರಿ?
ಸೆಲ್ಫ್ ಪ್ರೊಟೆಕ್ಷನ್ ಬೇಕಂತಾನೆ ಇದು ಮಾಡ್ತಾ ಇದೀವಿ ನಾವು.
ಈಶ್ವರ್ ಭೇಟಿಗೆ
ಭೇಟಿ ಆಗಿಲ್ಲ ಸರ್, ಭೇಟಿ ಆಗ್ಬೇಕು. ಇವಾಗ ಲೆಟರ್ ಕೊಡ ಅಂತ ಹೇಳಿದ್ದಾರೆ ಕಮಿಷನರ್ ಅವರು. ಇನ್ನೂ ಇಲ್ಲ ಸರ್, ಕೊಡ್. ಭಯ ಇದೆ, ಭಯ ಇದೆ ಇದೆ ಅದ್ರಗೋಸ್ಕರ. ಯಾಕಂದ್ರೆ ಲಾಸ್ಟ್ ಟೈಮು ನಮ್ಮ ಪಕ್ಕದಲ್ಲಿ ಗನ್ಮ್ಯಾನ್ ಇರ್ಬೇಕಾದ್ರೆ ಒಂದು 7 ಜನ ನಮ್ಗೆ ಅದು ಅಬ್ಸರ್ವ್ ಮಾಡಿದ್ರು ಅಲ್ಲಿ ರಾವೂರ್ ಗೇಟಿಗೆ. ಅದರಲ್ಲಿ ಒಬ್ರು ಕೇಳಿದ್ರು, ಅದು ಹೋಟೆಲ್ದವ್ರೆ, ನಿಮ್ಮ ಗನ್ನಲ್ಲಿ ಬುಲೆಟ್ ಇದೆಯಾ ಅಂತ ಅಲ್ಲಿ ರಾವೂರ್ ಗೇಟಿಗೆ.
ಯಾರು ಕೇಳಿದ್ರು?
ಯಾರು ಹೋಟೆಲ್ದವ್ರು ಕೇಳಿದ್ರು.
ಗನ್ಮ್ಯಾನೇ ಕೇಳ್ಯಾರ?
ಗನ್ ಎಲ್ಲ ಗನ್ಮ್ಯಾನಿಗೆ ಕೇಳಿದಾರೆ.
ಗನ್ಮನೆ ಕೇಳ್ಯಾರ.
ಅದು ಗಾಡಿ ನಂಬರ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕಮಿಷನರ್ ಆಫೀಸಿಗೆ ಕಳಿಸಿದ್ವಿ. ಏನೋ ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಅದೇ ಇದಾಯ್ತಂದ್ರೆ ಮತ್ತೆ ಅದನ್ನ ಅವರು ತನಿಖೆ ಮಾಡ್ತಿದ್ದಾರೆ.
ಇವಾಗ ಈ ತರ ಜೀವಕ್ಕೆ ಭಯದಂತೆ ಸರ್ಕಾರ ನೀವು ಪ್ರೊಟೆಕ್ಷನ್ ಕೊಟ್ರೆ ಬೇಡ ಅಲ್ಲ, ಕಷ್ಟ ಆಗಲ್ವಾ ನಾಳೆ ನಿಮ್ಮ ಜೀವಕ್ಕೆ ಏನಾದ್ರೂ ಮತ್ತೆ ಸರ್ಕಾರ ಮೇಲೆ ದೂರ್ತೀರಂತ
ಇಲ್ಲ, ಪ್ರೊಡಕ್ಷನ್ ಬೇಕು ಸರ್ ನನಗೆ, ಬಟ್ ಗನ್ಮೆನ್ನ ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ. ನನಗೆ ಸೆಲ್ಫ್ ಪ್ರೊಡಕ್ಷನ್ ಕೊಡಿ, ಅದೇನಿದೆ ಟ್ರೈನಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಯಾಕಂದ್ರೆ ಇರೋದು ಒಂದು ರೂಮು, ಹಿಂಗಾಗಿ.
ನಿಮಗೆ ಗನ್ ಇಟ್ಕೊಳ್ಳೋಕೆ ಪ್ರಯೋಜನ ಪರ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಕೊಡಿ ಅಂತ ಯಾಕಂದ್ರೆ ಇದಕ್ಕೆ ಕಾರಣ ನಾನೇ ಇದ್ದೀನಿ. ಇವಾಗ ಅವ್ರದ್ದು ಟಾರ್ಗೆಟ್ ಏನೋ, ನಾನು ಒಬ್ಬ ಇಲ್ಲಾಂದ್ರೆ ಅದು ಕೇಸು ಏನು ಮುಂದೆ ಬರಲ್ಲ. ಗೊತ್ತಿಲ್ಲ ಸರ್, ಇನ್ನೂ 4 ಜನ ಸಿಕ್ಕೇ ಇಲ್ಲ ಅವರು, ಇನ್ನೂ 4 ಜನ ಸಿಕ್ಕಿಲ್ಲ. ಇವತ್ತಿಗೆ ಒಂದು ಕಾರ್ ಕೂಡ ತೊಗೊಂಡೋಗಿದ್ದಾರೆ. ಅದು ಏನು ಎಂತ ಅಂತ ಹಾಗಾದ್ರೆ ಹಿಡಿಬೇಕಂದ್ರೆ ವಿತಿನ್ 24 ಅವರ್ಸ್ನಾಗ ಹಿಡಿಬೋದು. ಇದು ಘಟನೆಯಾಗಿ 15 ದಿವಸ ಆಯ್ತು, ಇನ್ನು 4 ಜನದ ಏನು ಇದೇ ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ನಿಮ್ಮ ಹೆಸರು ಉಲ್ಲೇಖ ಮಾಡಿದ್ದಾರೆ, ಆಗ್ಬಾರ್ದು ಖಂಡನೀಯ ಅಂತ ಹೇಳಿದ್ದಾರೆ.
ಎಸ್,
ಅದ್ರ ಜೊತೆ ಕ್ರಮ ಕೈಗೊಳ್ತೀವಿ ಹೇಳಿದ್ದಾರೆ. ಈಗ ಅಂದ್ರೆ ಎಲೆಕ್ಷನ್ ಇದು ಇದ್ದ ಸಲುವಾಗಿ ಅವ್ರ ಜೊತೆ ಮಾತಾಡಕ್ಕಾಗಲ್ಲ,
ನಮ್ಮ.
ಕೋಡಕ್.
ಇದ್ದೋಸ್ಕರ ಮಾತಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ.